ಎಲ್ಲರಿಗೂ ನಮಸ್ಕಾರ. ಇದು MEDIA WATCH, ನಾನು shashidhar bhat. ಇವತ್ತು ನಾನು ಪಾಕಿಸ್ಥಾನದ ಬಗ್ಗೆ ಮಾತನಾಡ್ತೇನೆ. ಪ್ರಾಯಶಃ ನಾವು ಪಾಕಿಸ್ತಾನ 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 ಅಂತಿದ್ವಿ, ಗಡಿ ಪಾಕಿಸ್ತಾನ ಇಂಥದ್ದೇ ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗೆಯೇ ನಮ್ಮ ದೇಶದ ರಾಜಕೀಯ ಪಕ್ಷಗಳಿಗೆ ಪಾಕಿಸ್ತಾನ ಒಂದು ಅಸ್ತ್ರ ಕೂಡ ಆಗಿತ್ತು. ಸದಾ ಪಾಕಿಸ್ಥಾನದ ಬಗ್ಗೆ ಮಾತುಗಳು ನಡೀತಾ ಇತ್ತು. ಆದರೆ ಕಳೆದ ಕೆಲವು ದಿನಗಳಿಂದ ಈ ಕೊರೋನಾ ಬಂದ ಮೇಲೆ ಪಾಕಿಸ್ಥಾನದ ಬಗ್ಗೆ ಮಾತುಗಳು ಕೇಳ್ತಾ ಇಲ್ಲ. ಆದರೆ ಬಹುಮುಖ್ಯವಾದ ಕೆಲವು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದು, ಪಾಕಿಸ್ಥಾನದಲ್ಲಿ ಆಂತರಿಕವಾಗಿ ಏನು ನಡೀತಾ ಇರುವುದು ಅನ್ನೋದು ಒಂದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಾ ಇದೆ ಅದು ಭಾರತದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಇನ್ನೊಂದು. ಪ್ರಾಯಶಃ ನೀವೆಲ್ಲ ಕೇಳಿರ್ತೀರಿ, ನೋಡಿರ್ತೀರಿ, ಭಾರತ ಮತ್ತು ಪಾಕಿಸ್ಥಾನದ ನಡುವೆ ಬ್ಯಾಕ್ಡೋರ್ ಡಿಪ್ಲೊಮಸಿ ನಡೀತಾ ಇದೆ ಸಂಬಂಧವನ್ನು ಸುಧಾರಿಸೋದಕ್ಕೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗೆಯೇ ಅಜಿತ್ ದೋವಲ್ ಅವರು ಎಲ್ಲೋ ಯು ಎ ಇದಲ್ಲಿ ಪಾಕಿಸ್ಥಾನದ ಮಿಲಿಟ್ರಿ ಮುಖ್ಯಸ್ಥರ ಜೊತೆ ಮಾತುಕತೆ ನಡೆಸಿದರು ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಅದರ ಬಗ್ಗೆ ಹೆಚ್ಚಿನ ಚರ್ಚೆಗಳು ನಡೆದಿಲ್ಲ. ಹಾಗೆಯೇ ಗಡಿ ನಿಯಂತ್ರಣ ರೇಖೆ ಬಳಿ ಸೀಸ್ ಫೈರ್ ಘೋಷಣೆ ಆದದ್ದು ಇದ್ದಕ್ಕಿದ್ದಾಗ ಯಾಕೆ ಆಯಿತು, ಇದರ ಹಿನ್ನೆಲೆ ಏನು, ಈ ಬಗ್ಗೆ ಕೂಡ ಚರ್ಚೆ ನಡೆದಿಲ್ಲ ಗಂಭೀರವಾಗಿ. ಯಾಕೆಂದರೆ ಪಾಕಿಸ್ತಾನ ಅದು ಒಂದು ತಲೆ ತೆಗೆದರೆ ನಾವು ಹತ್ತು ತಲೆ ತರ್ತೀವಿ ಅಂತ ಘೋಷಣೆ ಮಾಡಿದವರೇ ಇವತ್ತು ಅಧಿಕಾರದಲ್ಲಿದ್ದಾರೆ. ಆದರೆ ಈ ಬಗ್ಗೆ ಅದು ಯಾಕೆ ಬದಲಾಯಿತು? ನೀವು ಪಾಕಿಸ್ಥಾನದ ಅವನ್ನ ಬುದ್ಧಿ ಕಲ್ಸೋಕೆ ಹೊರಟವರು ಇದ್ದಕ್ಕಿದ್ದಾಗೆ ಯಾಕೆ ಮಾತುಕತೆಗೆ ಮುಂದಾದ್ರಿ? ಹಳೆದನ್ನ ಮರ್ತೇ ಬಿಟ್ರ? ಪಾಕಿಸ್ಥಾನದ ಏನೋ ಎಲ್ಲ ಉಗ್ರಗಾಮಿ ಚಟುವಟಿಕೆ ಏನಿದೆ ಅದು ನಿಲ್ಲಿಸುವವರೆಗೆ ನಾವು ಮಾತಾಡಲ್ಲ ಅಂತ ಹೇಳಿದವರು ಏನು ಬ್ಯಾಕ್ ಡೋರ್ ಡಿಪ್ಲೊಮಸಿ ನಿಮ್ಮದು, ಯಾಕೆ ಬಗ್ಗೆ ಹೇಳ್ತಿಲ್ಲ? ಇದರ ಹಿಂದಿರುವವರು ಯಾರು? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗನ್ಸುತ್ತೆ. ಭಾರತ ಮತ್ತು ಪಾಕಿಸ್ಥಾನದ ನಡುವೆ ಸಂಬಂಧ ಸುಧಾರಿಸುವುದಕ್ಕೆ ಮೂರನೇ ರಾಷ್ಟ್ರಗಳು ಯತ್ನ ನಡೆಸ್ತಿವೆ, ಅದು ಯಾರು ಅಂತ ನಾನು ನಂತರ ಹೇಳಿದೆ. ಹಾಗಿದ್ದರೆ ನಾವು ಇಂಥ ಒಂದು ಕಠಿಣ ನಿಲುವನ್ನು ಪಡೆದಂಥ ಮೋದಿ ಸರ್ಕಾರ, ಕಠಿಣ ನಿಲುವನ್ನು ಹೊಂದಿದಂಥ ಮೋದಿ ಸರ್ಕಾರ ಅದು ಇದ್ದಕ್ಕಿದ್ದಾಗ ಬದಲಾಯಿಸಿ ಬ್ಯಾಕ್ ಡೋರ್ ಡಿಪ್ಲೊಮಸಿಗೆ ಯಾಕೆ ಮುಂದಾದದ್ದು? ಆ ಪ್ರೆಷರ್ಗೆ ಈಲ್ಡಾಯಿತು ಅಂತ ಅಂದ್ಕೋಬಹುದಾ? ಬಹುಮಟ್ಟಿಗೆ ಹಾಗೆ ಅಂತ ಅನ್ಸುತ್ತೆ. ಈಗ ನಾನು ಪಾಕಿಸ್ಥಾನದ ಒಳಗಡೆ ವಿದ್ಯಮಾನಗಳ ಬಗ್ಗೆ ಮಾತನಾಡ್ತೀನಿ. ಒಂದು, ಪಾಕಿಸ್ಥಾನದ ಒಳಗಡೆ ಈಗೇನು ನಡೀತಾ ಇದೆ ಅಂತ ಬಹಳ ಮುಖ್ಯವಾಗಿ ಅಮೇರಿಕ ಏನಿದೆ ಪಾಕಿಸ್ತಾನದಲ್ಲಿ ಎರಡು ಸೈನಿಕ ನೆಲೆಗಳನ್ನು ಇಷ್ಟಪಡ್ತಾ ಇದೆ. ಅಫ್ಘಾನಿಸ್ತಾನದ ಬಂದ ಮೇಲೆ ಸೈನಿಕ ಸಂಪೂರ್ಣ ವಿತ್ಡ್ರಾಲ್ ಮಾಡಿದ ಮೇಲೆ ಬೇಕು ಅಂತ. ಪಾಕಿಸ್ತಾನ ಇದನ್ನು ಕೊಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ತೀವ್ರ ರೂಪದ ಚರ್ಚೆಗಳು ಪಾಕಿಸ್ತಾನದಲ್ಲಿ ನಡೀತಾ ಇದೆ. ಆದರೆ ಬೈಡನ್ ಅಡ್ಮಿನಿಸ್ಟ್ರೇಷನ್ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಅಂತೆ ಇಲ್ಲ. ಅವರು ಮತ್ತೆ ಪಾಕಿಸ್ತಾನದ ಜೊತೆ ಸಂಬಂಧವನ್ನು ಸುಧಾರಿಸುವುದಕ್ಕೆ ಹೊರಟಿದ್ದಾರೆ. ಅಂದರೆ ಏನು ಸಹಾಯಧನವನ್ನು ಕೊಡ್ತಾ ಇದ್ದರು ಅಮೇರಿಕ ಪಾಕಿಸ್ತಾನ ಕೊಡ್ತಾ ಇತ್ತು ಈ ಭಯೋತ್ಪಾದಕ ಚಟುವಟಿಕೆಯನ್ನು ತಡೆಯೋದಕ್ಕೆ, ಮತ್ತೆ ಈಗ ಪಾಕಿಸ್ತಾನಕ್ಕೆ ಅಮೇರಿಕ ಇದೇ ಸಹಾಯಧನವನ್ನು ಮುಂದುವರಿಸ್ತಾ ಇದೆ, ರಿವರ್ಸ್ ಬ್ಯಾಕ್. ಅದನ್ನು ಟ್ರಂಪ್ ನಿಲ್ಲಿಸಿದರು. ಅಮೇರಿಕ ಏನು ಕೊಡ್ತಾ ಇತ್ತು ಸಹಾಯಧನವನ್ನು, ಬಿಲಿಯನ್ಸ್ ಆಫ್ ಡಾಲರ್ ಅದು ಕೊಡ್ತಾ ಇತ್ತು. ಅದಿಲ್ಲದೆ ಪಾಕಿಸ್ತಾನದ ಒಳಗಡೆ ಒಂಥರ ತಳಮಳ ಶುರುವಾಗ್ಬಿಟ್ಟಿತ್ತು. ಅವರಿಗೆ ಈಗ ಸಹಾಯಧನ ಮತ್ತೆ ಸಿಗ್ತಾ ಇದೆ. ಅದರ ಜೊತೆಗೆ ಈಗ ನಿಂತಿರುವಂಥ ಮಿಲಿಟ್ರಿ ಜಾಯಿಂಟ್ ಕವಾಯತು ಏನಿದೆ ಅದನ್ನು ಮತ್ತೆ ಅಮೇರಿಕ ಪ್ರಾರಂಭಿಸ್ತಾ ಇದೆ. ಇದಕ್ಕೆ ಕೊಡುವ ಕಾರಣ ಅಫ್ಘಾನಿಸ್ತಾನದ ನಾವು ವಿತ್ಡ್ರಾ ಮಾಡ್ತೀವಿ ಅಂಥೇಳಿ. ಆದರೆ ಪಾಕಿಸ್ತಾನಕ್ಕೆ ಕೊಡುವ ಈ ಸಹಾಯಧನ ಏನಿದೆ ಅದು ಭಯಾತ್ ಭಯೋತ್ಪಾದಕ ಚಟುವಟಿಕೆ ತಡೆಯೋದಕ್ಕೆ ಅಂತ ಕೊಟ್ಟರೂ ಕೂಡ ಅದನ್ನು ಪಾಕಿಸ್ತಾನ ಯಾವುದಕ್ಕೆ ಬಳಸುತ್ತೆ ಗೊತ್ತಾ? ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಯನ್ನು ನಡೆಸೋದಕ್ಕೆ. ಇದು ಬಹಳ ಸ್ಪಷ್ಟವಾದ. ಹಾಗಿದ್ದರೂ ಕೂಡ ಯಾಕೆ ಮೋದಿ ಸರ್ಕಾರ ಒಂದು ಪಾಕಿಸ್ತಾನ ಜೊತೆ ನಾರ್ಮಲೈಸೇಷನ್, ನಾನು ನಾರ್ಮಲೈಸೇಷನ್ನಿಗೆ ವಿರೋಧ ಅಲ್ಲ, ಪಾಕಿಸ್ತಾನ ಮತ್ತು ಭಾರತ ನಡುವೆ ಸಂಬಂಧ ಸುಧಾರಿಸಬೇಕು ಅಂತ ಬಯಸುವವನು ನಾನು. ಅದರ ವಾಣಿಜ್ಯಿಕ ಒಪ್ಪಂದಗಳು ಇದಾಗಬೇಕು. ಆದರೆ ಈ ಐವತ್ತಾರು ಇಂಚಿನ ಎದೆಯ ಜನ ನೀವು ಈ ರೀತಿ ಅಟ್ಯಾಕ್ ಮಾಡಿದವ್ರು ಮಾತುಕತೆ ಇಲ್ಲ ಇಲ್ಲ ಅಂತ ಹೇಳಿದವರು ಈಗ ಮಾತುಕತೆ ಆಡ್ತಾ ಇರೋದು ಯಾಕೆ? ಈ ಬಗ್ಗೆ ನೀವು ವಿವರಗಳನ್ನ ದೇಶದ ಜನರ ಮುಂದಿಡ್ತಾ ಇಲ್ಲ. ಯು ಎ ಅಲ್ಲಿ ಹೋಗ್ಬಿಟ್ಟು ನೀವು ಮೂರನೇ ಪಾರ್ಟಿ ಇಂಟರ್ವೆನ್ಷನ್ ಇಲ್ಲ ಕಾಶ್ಮೀರ ವಿಚಾರದಲ್ಲಿ ಅಂತ ಹೇಳ್ತಾ ಬಂದಂಥವರು ಈಗ ಮೂರನೇ ಒಂದು ರಾಷ್ಟ್ರದಲ್ಲಿ ಬ್ಯಾಕ್ ಡೋರ್ ಡಿಪ್ಲೊಮಸಿ ಚರ್ಚೆ ಮಾತುಕತೆ ನಡೀತಾ ಇರೋದು ಅಮೇರಿಕಾದ ಪ್ರೆಷರಿಂದ ಅಂತ. ಈಗ ಭಾರತ ಅಮೇರಿಕಾದ ಪ್ರೆಷರ್ಗೆ ಈಡಾಗುವಂಥ ಒಂದು ದಯನೀಯವಾದ ಸ್ಥಿತಿಗೆ ತಲುಪಿದೆ. ಇಂದಿರಾ ಗಾಂಧಿ ಕಾಲದಲ್ಲಿ ಅಮೇರಿಕಾದ ಎಂಥ ಪ್ರೆಷರ್ಗಳು ಕೂಡ ಆ ಹೆಣ್ಣುಮಗಳು ಈಲ್ಡಾಗಿರಲಿಲ್ಲ, ಮಾತಾಡ್ತಿರ್ಲಿಲ್ಲ ಅವರು. ಮಾತಾಡದೆ ಅವರು ಅದನ್ನು ಫೇಸ್ ಮಾಡ್ತಾರೆ. ನೀವು ಎಲ್ಲವನ್ನ ಮಾತನಾಡಿದವರು ಯೂ ಟರ್ನ್ ತೊಗೊಂಡಿದ್ದೀರಿ, ನಿಮಗೆ ಎದುರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಮೇರಿಕಾದ ಪ್ರೆಷರ್ನ. ಹೀಗಾಗಿ ಸೊ ಒಂದು ಕಡೆ ನೀವು normalisation of relationship between India and Pakistan, ಮತ್ತೊಂದು ಕಡೆ ಅಮೇರಿಕಾದ ಸಹಾಯಧನ ಏನಿದೆ ಅದು ಭಾರತದ ವಿರುದ್ಧವೇ ಬಳಕೆಯಾಗುವ ಅಪಾಯ ಇದೆ. ಮತ್ತೆ ಸಹಾಯಧನವನ್ನು ಪ್ರಾರಂಭಿಸಿ ಇದು ತಡೆಯೋದಕ್ಕೆ ಭಾರತ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದೆ? ಈಗ ಲೇಟೆಸ್ಟು ಜೈಶಂಕರ್ ಅವರು ಅಮೇರಿಕಾಗೆ ಭೇಟಿ ಕೊಟ್ಟಿದ್ದರು. ಅಲ್ಲಿಯ ಬೈಡನ್ ಅಡ್ಮಿನಿಸ್ಟ್ರೇಷನ್ ಜೊತೆ ಹಲವರ ಜೊತೆ ಹಲವು ಸುತ್ತಿನ ಮಾತುಕತೆಯನ್ನು ಅವರು ನಡೆಸಿದರು. ಆದರೆ ಈ ವಿಚಾರ ಚರ್ಚೆ ಆಯಿತೋ ಇಲ್ವೋ ಅನ್ನೋದಕ್ಕೆ ಆ ಮಾಹಿತಿ ನನ್ನ ಹತ್ರ ಇಲ್ಲ. ಅಂದರೆ ನೀವು ಮತ್ತೆ ಪಾಕಿಸ್ತಾನಕ್ಕೆ ಸಹಾಯಧನ ಕೊಡುವ ಮೂಲಕ ಅದು ಭಯೋತ್ಪಾದಕರ ಫ್ಯಾಕ್ಟ್ರಿ, ಅದು ಅದು ಮತ್ತು ಭಾರತಕ್ಕೆ ಕಳಿಸುತ್ತೆ. ಅದನ್ನು ತಡೆಯುವ ಯೋಗ್ಯತೆ ಇಲ್ವ ನಿಮಗೆ ಜೈಶಂಕರ್ ಅವರಿಗೆ ಅಥವಾ ಭಾರತ ಸರ್ಕಾರಕ್ಕೆ? ಭಾರತ ಸರ್ಕಾರ ಹೆಚ್ಚು ದುರ್ಬಲ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಈಗ ಇದನ್ನು ಇದು ಮಾಡೋ ಹಾಗೆ ಪಾಕಿಸ್ತಾನ ರಿಲೇಷನ್ಗೆ ಸಂಬಂಧಪಟ್ಟ ಹಾಗೆ. ಸೊ ಅದ್ರ ಜೊತೆಗೆ ಪಾಕಿಸ್ತಾನ ಇನ್ನೂ ಕೆಲವು ಘಟನೆಗಳು ನಡೀತಾ ಇದೆ. ಅದು ಪತ್ರಿಕಾ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಸೊ ಇತ್ತೀಚೆಗೆ ಪತ್ರಕರ್ತರ ಒಬ್ಬರ ಮೇಲೆ ಪಾಕಿಸ್ತಾನದಲ್ಲಿ ಹಲ್ಲೆ ನಡೀತು. ಭಾರತದಲ್ಲಿ ನಡೀತಾನೆ ಇರ್ತವೆ. ಭಾರತದಲ್ಲೂ ಕೂಡ ಪತ್ರಕರ್ತರನ್ನ ಈ ವಿಚಾರದಲ್ಲಿ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಸಾಮ್ಯ ಇದೆ. ಯಾರು ನೇರವಾಗಿ ಮಾತನಾಡ್ತಾರೆ ಜೈಲಿಗೆ ಕಳಿಸೋದು, ಯಾರು ಸತ್ಯವನ್ನು ಮಾತಾಡ್ತಾರೋ ಅವ್ರಿಗೆ ಜೈಲಿಗೆ ಕಳಿಸೋದು. ಈ ಕೆಲಸ ಎರಡೂ ದೇಶಗಳಲ್ಲಿದೆ. ಹಾಗೆಯೇ ಅದು ನೀವು ರಾಷ್ಟ್ರದ್ರೋಹದ ಕಾನೂನೇನಿದೆ ಆ ಕಾನೂನನ್ನು ತಮಗಾಗದವರ ವಿರುದ್ಧ ಬಳಸುವಂಥದ್ದು, ಅದು ಭಾರತದಲ್ಲೂ ನಡೆಯುತ್ತೆ ಇದೆ, ಪಾಕಿಸ್ತಾನದಲ್ಲೂ ಸಮಾನತೆ. ಆದರೆ ಭಾಳ ಇತ್ತೀಚಿನ ನನಗೆ ಭಾಳ ಸಂತೋಷ ಕೊಡುವಂಥ ವಿಚಾರ ಅಂದರೆ Supreme Court observation. Supreme Court ಭಾಳ ಸ್ಪಷ್ಟವಾಗಿ ಹೇಳಿದೆ, ಯಾವುದೋ ಪುರಾತನ ಕಾಲದ ಈ ದೇಶದ್ರೋಹದ ಕಾನೂನನ್ನ ದುರ್ಬಳ ದುರ್ಬಳಕೆ ಆಗುತ್ತಿದೆ ಆಗ್ತಾ ಇದೆ ಅನ್ನೋದು ಅಂಶವನ್ನು ಸುಪ್ರೀಂ ಕೋರ್ಟ್ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಪಾಕಿಸ್ತಾನದಲ್ಲಿ ಅಂಥದ್ದೇನಿಲ್ಲ. ಪಾಕಿಸ್ತಾನದಲ್ಲಿ ಈ ಪತ್ರಕರ್ತರ ಇದರ ವಿರುದ್ಧ ಪ್ರತಿಭಟನೆ ನಡೀತು, ಅದು ನನಗೆ ಹೆಚ್ಚು ಕುತೂಹಲಕರವಾದ್ದು. ಆ ಒಂದು ಪತ್ರಕರ್ತರ ಮೇಲೆ ಒಂದು ಏನು ಹಲ್ಲೆ ನಡೀತು, ಆ ಪ್ರಕರಣದ ಹಿಂದೆ ಪಾಕಿಸ್ತಾನದ I S I ಇದೆ ಅನ್ನುವ ಸಂದರ್ಭ ಪತ್ರಕರ್ತರೆಲ್ಲ ಸೇರಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಆ ಪ್ರತಿಭಟನೆಯಲ್ಲಿ ಭಾಳ ಪ್ರಮುಖವಾಗಿ ಮಾತನಾಡಿದವರಲ್ಲಿ ಹಮೀದ್ ಮೀರ್ ಅನ್ನುವರು ಒಬ್ಬರು. ಅವರು ಜಿಯೋ ಟಿ ವಿ ಭಾಳ ಪಾಪ್ಯುಲರ್ ಟಿ ವಿ, ಅಲ್ಲಿ ಆ ಟಿ ವಿಯ ಆ್ಯಂಕರ್ ಆಗಿದ್ದವರು. ಸೊ ಅವರು ಮಾತನಾಡಿ ಕೆಲವು ಅಂಶಗಳನ್ನು ಹೇಳಿದರು. ಅದು ಭಾಳ ಕುತೂಹಲಕರವಾದ ಅಂಶಗಳು. ನೀವು ನನ್ನ ಮೇಲೆ ಹೆಂಗೆ ದಾಳಿ ಮಾಡ್ತೀರಿ, ನಿಮ್ಮದು ಏನು ಅಂತ ನನಗೆ ಗೊತ್ತು ಅಂತೇಳಿ I S I chief ಏನಿದ್ದಾರೆ ಅವ್ರದ್ದು ಒಂದು ಘಟನೆಯನ್ನು ಕ ಅವರು ತೆಗೆದಿಟ್ಬಿಟ್ರು. ಭಾಳ ಅದ್ಭುತವಾದ ಘಟನೆ ಇದು. ಆ I S I chief ಏನು ಮಾಡ್ತಾರೆ, ಒಂದು ದಿವಸ ಮನೆಗೆ ಬಂದಿರಲ್ಲ ಕಣ್ರಿ, ಎಲ್ಲ ಹೋಗಿರ್ತಾರೆ, ಅವ್ರು ಹೆಂಡತಿ ಹುಡ್ಕೊಬಂದಿರ್ತಾರೆ, ಇಂಥಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ಸ್ಥಳಕ್ಕೆ ಹೋದರೆ ಈ I S I chief ಏನಿದ್ದಾರೆ ಅವ್ರ ಯೂನಿಫಾರ್ಮು ಬಟ್ಟೆ ಎಲ್ಲ ಒಂದು ಕಡೆ ಬಿಚ್ಚಿಟ್ಟಿರ್ತಾರೆ, ಅವ್ರ ಸರ್ವಿಸ್ ರಿವಾಲ್ವರು ಇರುತ್ತೆ, ಎಲ್ಲ ಬಿಟ್ಬಿಟ್ಟು ಅವರು ನೇಕೆಡ್ ಆಗಿ ಒಬ್ಬ ಹೆಣ್ಮಗಳ ಜೊತೆಗಿರ್ತಾರೆ. ಇವಳು ಸಿಟ್ಟು ಬಂದುಬಿಟ್ಟು ಆ ರಿವಾಲ್ವರ್ನ ತೆಗೆದು ಗಂಡತೆ ಟಕ್ ಅಂತ I S I ಚೀಫ್ನ ಹೆಂಡತಿ ಗಂಡನ ಹತ್ರ ಠಾಕ್ ಅಂತ ಹೊಡಿತಾರೆ. ಅದು ಆ ಹೊಡೆದ ಗುಂಡು ಅವರ ಏನು I S I chief ಏನಿದ್ದಾರೆ ಅವ್ರ ಕುಂಡೆ ಮೇಲೆ ಬಡಿಯುತ್ತೆ. ಇದು ಈ ಘಟನೆಯನ್ನು ಹಮೀದ್ ಮೀರ್ ಪಬ್ಲಿಕ್ಕಾಗಿ ಹೇಳ ಹೇಳ್ತಾನೆ. ಹೇಳ್ಬಿಟ್ಟು ನಿಮ್ಮದೆಲ್ಲ ಗೊತ್ತು. ತಕ್ಷಣ ನೋಡಿ ಅವರು ಕೆಲಸ ಮಾಡುವ ಟಿ ವಿ ಚಾನಲ್ನ ಓನರ್ ಮೇಲೆ ಪ್ರೆಷರ್ ಹಾಕಿ ಅವ್ರನ್ನ ಕೆಲಸದಿಂದ ತೆಗೆಯಲಾಗುತ್ತೆ. ಅವರು ಕ್ಯಾಪಿಟಲ್ ಟಾಕ್ ಅಂತಾನೆ ಒಂದು ಪ್ರೋಗ್ರಾಮ್ ಮಾಡಿರ್ತಾರೆ, ಆ ಪ್ರೋಗ್ರಾಮನ್ನು ನಿಲ್ಲಿಸಲಾಗುತ್ತೆ. ಸೊ ಪಾಕಿಸ್ತಾನದಲ್ಲೂ ಕೂಡ ಈ ಭಿನ್ನಮತವನ್ನು ಹತ್ತಿಕ್ಕುವಂಥ ಒಂದು ಯತ್ನ ಇದೆಯಲ್ಲ, ಅದು ಸತತವಾಗಿ ನಡೀತಾ ಇದೆ. ಹಲವಾರು ಪತ್ರಿಕೋದ್ಯಮಗಳು ಪಾಕಿಸ್ತಾನವನ್ನು ತೊರೆದು ಕೆನಡಾದಲ್ಲಿದ್ದಾರೆ. ನನಗೆ ಗೊತ್ತಿರೋ ಹಲವು ಪತ್ರಕರ್ತರು ಕೂಡ ಕೆನಡಾದಲ್ಲಿ ಅವರು ಚಾನಲ್ಗಳನ್ನು ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ಬದುಕನ್ನು ನಡೆಸ್ತಾ ಇದ್ದಾರೆ. ದೇಶಾಂತರ ಹೊರಟೋಗಿದ್ದಾರೆ. ಇರುವವರು ಕೆಲವರು ದೇಶಾಂತರ ಹೊರಡುವ ಒಂದು ಸ್ಥಿತಿಯಲ್ಲಿ ಇದ್ದಾರೆ. ಸೊ ಹಾಗೇನೆ ಯಾರು ಭಿನ್ನವಾಗಿ ಮಾತನಾಡ್ತಾರೆ ಎಸ್ಟಾಬ್ಲಿಷ್ಮೆಂಟ್ ವಿರುದ್ಧ, ಅವರನ್ನು ದೇಶದ್ರೋಹದ ಹೆಸರಿನಲ್ಲಿ ಒಳಗಾಕಲಾಗುತ್ತೆ. ಇದಕ್ಕೆ ಪಾಕಿಸ್ತಾನದಲ್ಲಿ ಇಂಥ ಒಂದು ಸುದೀರ್ಘವಾದ ಒಂದು ಸಿ ಇತಿಹಾಸ ಇದೆ. ಭಾರತದಲ್ಲಿ ಅಷ್ಟು ಸುದೀರ್ಘ ಆದ್ದಿಲ್ಲ, ಪತ್ರಕರ್ತರ ಒಳಗಾಕುವ ಕಡಿಮೆ ಇತ್ತು. ನಾವು ಎಮರ್ಜೆನ್ಸಿ ಸಂದರ್ಭದಲ್ಲಿ ನಂತರದಲ್ಲಿ ಈ ಪ್ರಮಾಣದಲ್ಲಿಲ್ಲ. ನನಗೆ ಒಬ್ಬ ಪತ್ರಿಕೋದ್ಯಮಿಯಾಗಿ ಈಗ ಆತಂಕ ಆಗ್ತಾ ಇದೆ. ಭಿನ್ನಮತೀಯವರನ್ನ ಅಂದರೆ ಪತ್ರ ಪ್ರಭುತ್ವವನ್ನು ಪ್ರಶ್ನಿಸುವ ಪತ್ರಕರ್ತನ ಒಳಗಾಕುವುದೇನಿದೆ, ಈ ವಿಚಾರದಲ್ಲಿ ಭಾರತದ ಈಗಿನ ಪ್ರಭುತ್ವ ಪಾಕಿಸ್ತಾನವನ್ನು ಫಾಲೋ ಮಾಡ್ತಿದೆಯಾ ಅಂತ ನನಗೆ ಹಾಗೆ ಅನಿಸ್ತಾ ಇದೆ. ನೀವು ಉತ್ತರ ಪ್ರದೇಶದಲ್ಲಿ ನಡೆದಿರುವಂಥದ್ದು ಹಲವು ಪತ್ರಕರ್ತರನ್ನು ಒಳಹಾಕಿರುವುದಂತ ನಾವು ಪಾಕಿಸ್ತಾನದ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ. ಪಾಕಿಸ್ತಾನ ನಾಶ ಆಗಿದ್ದು ಹೇಗೆ ಅಂತ ನಮ್ಗೆ ಅರ್ಥ ಆಗದೆ ಇದ್ದು, ನೀವು ಪಾಕಿಸ್ತಾನದ ದ್ವೇಷವನ್ನೇ ಇಟ್ಕೊಂಡು ನೀವು ನಿಮ್ಮ ಅರ್ಥ ಬರಬಹುದು, ಆದರೆ ಪಾಕಿಸ್ತಾನ ತಪ್ಪಿದ್ದೆಲ್ಲಿ ಅನ್ನೋದು ನಮಗೆ ಅರ್ಥ ಆಗದಿದ್ರೆ ನಮ್ಮ ದೇಶವನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಂತಹ ವ್ಯತ್ಯಾಸ ಇಲ್ಲ. ನಮ್ಮ ಕಲ್ಚರ್ ಏನಿದೆಯಲ್ಲ, ಉತ್ತರ ಭಾರತದ ಕಲ್ಚರೇ ಪಾಕಿಸ್ತಾನದ ಕಲ್ಚರ್, ಲಖನೌ ಕಲ್ಚರ್ ಅಂತ ನೀವು ಅನ್ಬೋದು ಅಲ್ವಾ. ಸೊ ಬಹುಮಟ್ಟಿಗೆ ಅಲ್ಲಿ ಮಹಾಜೀರ್ಗಳು ಅಂತಾರೆ, ಪವರ್ಫುಲ್ ಆದ ಮಹಾಜೀರ್. ನೀವು ಕರಾಚಿ ಮತ್ತು ಸುತ್ತಲ ಪ್ರದೇಶದಲ್ಲಿ ಇರ್ತಾರೆ, ಅವರೆಲ್ಲ ಹೋಗಿದ್ದು ಲಕ್ನೋದಿಂದಲೇ. ಸೊ ಲಕ್ನೋ ಪ್ರದೇಶದಲ್ಲಿ ಇದ್ದಂಥ ಅವರು ಅವರು ಸೊ ಅವರು ಪಾಕಿಸ್ತಾನಕ್ಕೆ ಹೋಗಿದ್ದಾರೆ. ಆದ್ದರಿಂದ ಆಹಾರ ಪದ್ಧತಿಯಿಂದ ಹಿಡಿದು ಎಲ್ಲವೂ ಹಾಗೆ. ಆದರೆ ಪ್ರಭುತ್ವದ ಆಲೋಚನಾ ಕ್ರಮ ಇದೆಯಲ್ಲ, ಅದರಲ್ಲಿ ಇದುವರೆಗೆ ವ್ಯತ್ಯಾಸ ಇತ್ತು. ಭಾರತ ಜನತಾಂತ್ರಿಕವಾದ ರಾಷ್ಟ್ರ. ಭಾರತ ಒಂದು ರೀತಿಯಲ್ಲಿ ಭಿನ್ನಮತವನ್ನು ಒಪ್ಪಿಕೊಂಡು ಇರುವಂಥ ಜನತಂತ್ರ ಅಲ್ವಾ. ಆದರೆ ಈಗ ಅದು ನಾಶ ಆಗ್ತಾ ಇದೆ ಅಂತ. ಜನತಾಂತ್ರಿಕ ಮೌಲ್ಯಗಳು ಸಾವಕಾಶ ಕುಸಿತ ಕುಸಿತ ನಾವು ಸರ್ವಾಧಿಕಾರಿ ಆಡಳಿತ ಹತ್ರ ಹೋಗ್ತಾ ಇದ್ದೀವಿ ಅಂತ. ಆದರೆ ನಾನು ಮತ್ತೆ ಈ ಪ್ರತಿಭಟನೆಗೆ ಬರ್ತೀನಿ. ಈ ಪಾಕಿಸ್ತಾನದ ಈ ಪ್ರತಿಭಟನೆ ನನಗೆ ಬ ಭಾಳ ಹಲವು ರೀತಿ ನನಗೆ ಆಲೋಚನೆ ಮಾಡುವಂತೆ ಮಾಡಿತು. ಯಾಕೆಂದರೆ ಪಾಕಿಸ್ತಾನದಲ್ಲೂ ಪತ್ರಕರ್ತರು ಪ್ರತಿಭಟಿಸ್ತಿದ್ದಾರಲ್ವ, ನಾವು ಭಾರತದಲ್ಲಿ ಪತ್ರಕರ್ತರು ಪ್ರತಿಭಟಿಸ್ತಾನೇ ಇಲ್ಲ. ನಾವು ಬಹುಮಟ್ಟಿಗೆ ಪ್ರಭುತ್ವದ ಚೀಲಗಳಾಗಿದ್ದೀವಿ. ಪಾಕಿಸ್ತಾನದಲ್ಲಿ ಚೀಲಗಳಾಗಿರುವ, ಪ್ರಭುತ್ವದ ಚೀಲ ಆಗಿರುವ ಕೆಲವು ಚಾನಲ್ಗಳಿವೆ, ನಾನಿಲ್ಲ ಅಂತೇನು ಹೇಳೋದಿಲ್ಲ. ಆದರೆ ಪತ್ರಿಕ ಪತ್ರಕರ್ತರ ಸಂಘಟನೆಗಳು ಬೀದಿಗಿಳಿಯೋದಿದೆಯಲ್ಲ, ಯಾವಾಗ ಪತ್ರಿಕೋದ್ಯಮದ ಸತ್ವವನ್ನು ಹೀರುವ ಕೆಲಸ ನಡೆಯುತ್ತೆ, ಪತ್ರಿಕಾ ಸ್ವಾತಂತ್ರ್ಯದ ಹಲ್ಲೆ ನಡೆಯುತ್ತೆ, ಅಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಪತ್ರಕರ್ತರು ಬೀದಿಗೆ ಬಂದು ಪ್ರತಿಭಟನೆ ಮಾಡಿದ್ದು ಆರೋಗ್ಯಪೂರ್ಣವಾದದ್ದು ಅಂತ ನನಗನ್ನಿಸುತ್ತೆ. ಭಾರತದಲ್ಲಿ ನಮ್ಮ ಬಹುತೇಕ ಸಂಘಟನೆಗಳೇನಿವೆ ಪತ್ರಕರ್ತರದ್ದು, ಅವರು ಪತ್ರ ಪತ್ರಿಕಾ ಧರ್ಮದ ಬಗ್ಗೆ ಹೋರಾಟ ಮಾಡೋದನ್ನು ನಿಲ್ಲಿಸಿ ಯಾವುದೋ ಕಾಲ ಆಗಿದೆ, ಪತ್ರಿಕಾ ಧರ್ಮವನ್ನು ಉಳಿಸುವುದಕ್ಕಾಗಿ. ಹಾಗೆಯೇ ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಆಗಲಿ ನಮ್ಮ ಮೀಡಿಯಾ ಆರ್ಗನೈಸೇಷನ್ಗಳೇನು ಕೆಲಸ ಮಾಡ್ತಾ ಇಲ್ಲ. ನಮ್ಮ ಬಹುತೇಕ ಮೀಡಿಯಾ ಆರ್ಗನೈಸೇಷನ್ಗಳೇನಿವೆ ಅವರು ಯಾವ ಸ ಪತ್ರಕರ್ತರಿಗೆ ಸಹಾಯ ಕೊಡಿಸೋದು, ದುಡ್ಡೆಲ್ಲಿಂದ ಕೊಡಿಸ್ಬೇಕು, ಸರ್ಕಾರದಿಂದ ಎಲ್ಲಿ ಕೊಡಿಸ್ಬೇಕು, ಮುಖ್ಯಮಂತ್ರಿ ಹತ್ರ ಹೋಗಿ ಯಾರು ನಿಂತ್ಕೋಬೇಕು, ಅವ್ರ ಪರಿಹಾರ ನಿಧಿಯಿಂದ, ಇಂತಹ ಕೆಲಸಗಳು ನಿರತರಾಗಿವೆ. ಉಳಿದ ಕೆಲವು ಸಂಘಟನೆಗಳು ಮೋಜು ಮಸ್ತಿಗಾಗಿವೆ ಹೊರತು ಪತ್ರಿಕಾ ಧರ್ಮವನ್ನು ಎತ್ತಿ ಹಿಡಿಯುವ ಕೆಲಸವನ್ನು, ಎಲ್ಲಿ ಯಾರೋ ಒಬ್ಬರು ಪತ್ರಕರ್ತರ ಮೇಲೆ ಹಲ್ಲೆ ಆದರೆ ನಮ್ಮ ಸಂಘಟನೆಗಳು ಎದ್ದು ನಿಂತಂಥ ಉದಾಹರಣೆ ನನಗೆ ಇತ್ತೀಚೆಗೆ ಕಾಣ್ತಾ ಇಲ್ಲ. ಯಾವ ಸಂಘಟನೆ ಕೂಡ ಹೊರಗೆ ಬಂದು ಪ್ರತಿಭಟಿಸ್ತಾ ಇಲ್ಲ. ಯಾವ ಸಂದರ್ಭದಲ್ಲಿ ನೀವು ದೇಶದ್ರೋಹದ ಕೇಸ್ಗಳನ್ನು ಹಾಕಿ ಹಲವು ಪತ್ರಕರ್ತರನ್ನ ಒಳಗಾಕ್ಲಾಗಾಯ್ತಲ್ಲ, ಇದನ್ನು ಪ್ರತಿಭಟಿಸಬೇಕಾದಂಥ ನಮ್ಮ ಸಂಘಟನೆಗಳು ಅದನ್ನು ಮಾಡ್ತಾ ಇಲ್ಲ. ಆದರೆ ಪಾಕಿಸ್ತಾನದಲ್ಲಿ ಇದು ನಡೀತಾ ಇದೆ. ಸೊ ಆದ್ದರಿಂದ ಪಾಕಿಸ್ತಾನದ ಬಗ್ಗೆ ನಾವು ತಿಳಿದುಕೊಳ್ಳೋದು ಭಾಳ ಇದೆ ಅಂತ ನನಗೆ ಅನಿಸುತ್ತೆ. ಸುಮ್ಮನೆ ಪಾಕಿಸ್ತಾನ ಬೈಯೋದಲ್ಲ, ಪಾಕಿಸ್ತಾನ ಹೇಗೆ ನಾಶ ಆಗ್ತಾ ಇದೆ, ಪಾಕಿಸ್ತಾನ ಮಾಡಿರುವ ತಪ್ಪು ಯಾವುದು ಅನ್ನೋದನ್ನು ನಾವು ಒಂದೊಂದಾಗಿ ಅರ್ಥ ಮಾಡ್ಕೋಬೇಕು. ನಾನು ಹೇಳೋಣ ಅಂತಿದ್ದೆ, ಬಟ್ ಸಮಯ ಆಗ್ತಾಯಿದೆ ಈಗ. ಅದು ನಮಗೆ ಅರ್ಥ ಆದರೆ ಮಾತ್ರ ಭಾರತವನ್ನು ಇವತ್ತಿನ ಅವಘಡದಿಂದ, ತೊಂದರೆಯಿಂದ ಬಿಡಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ MEDIA WATCH ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.